Davanagere ನಗರದಲ್ಲಿ ಡಿಸೆಂಬರ್ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕರಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ನಡೆಯುವ ಇಪ್ಪತ್ನಾಲ್ಕನೇ ಮಹಾ ಅಧಿವೇಶನಕ್ಕೆ ಬರುವ ಸಮಾಜದ ಬಂಧುಗಳಿಗೆ ಹೃತ್ಪೂರ್ವಕ ಸ್ವಾಗತ. ಸ್ವಾಗತ ಕೋರುವವರು K M Gurupadayya, Davanagere smart city ನಿವೃತ್ತ ಎಕ್ಸಿಕ್ಯೂಟಿವ್ ಇಂಜಿನಿಯರ್.
ಒಟಿಪಿ ಬಂದಿಲ್ಲ, ಮೆಸೇಜ್ ಕೂಡ ಬಂದಿಲ್ಲ. ಆದರೆ ಬ್ಯಾಂಕ್ ಖಾತೆಯಲ್ಲಿದ್ದ ಹಣವನ್ನ ಹ್ಯಾಕರ್ಗಳು ಡ್ರಾ ಮಾಡಿದ್ದಾರೆ. ಈ ಬಗ್ಗೆ ಸೈಬರ್ ಕ್ರೈಮ್ಗೆ ದೂರು ನೀಡಿದ್ರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಬ್ಯಾಂಕ್ನವರು ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ ಅಂತ ದಾವಣಗೆರೆಯ ಎಸ್ಎಸ್ ಮೆಡಿಕಲ್ ಕಾಲೇಜಿನ ಪ್ರೊಫೆಸರ್ ಡಾಕ್ಟರ್ ವಿನೋದ್ ಕುಮಾರ್ ಅಳಲು ತೋಡಿಕೊಂಡಿದ್ದಾರೆ. ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಕಳೆದ ನವೆಂಬರ್ ಹಾಗೂ ಅಕ್ಟೋಬರ್ ತಿಂಗಳಲ್ಲಿ ಆಧಾರ್ ಬೇಸ್ಡ್ ಎನೇಬಲ್ ಪೇಮೆಂಟ್ ಸಿಸ್ಟಮ್ನಿಂದಾಗಿ ನನ್ನ ಖಾತೆಯಿಂದ ನಲವತ್ತ ಎರಡು ಸಾವಿರ ಹಣ ಡ್ರಾ ಆಗಿದೆ. ಸೈಬರ್ ಕ್ರೈಮ್ಗೂ ದೂರು ದಾಖಲಿಸಿದ್ದೇನೆ ಹಾಗೂ ಎಸ್ಬಿಐ ಬ್ರಾಂಚ್ಗೂ ದೂರು ದಾಖಲಿಸಿದ್ದೇನೆ. ಆದರೆ ಯಾವುದೇ ಪ್ರಯೋಜನವಾಗಿಲ್ಲ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಆ, ನವೆಂಬರ್ ನವೆಂಬರ್ ಮತ್ತು ಅಕ್ಟೋಬರ್ ಎಂಡಲ್ಲಿ Aadhaar based Aadhaar enable payment ಸಿಸ್ಟಮಿಂದ ಭಾಳ ದುಡ್ಡು ಡ್ರಾ ಆಗಿದ್ದಾವೆ ನಂದು. ಅದನ್ನು ಸೈಬರ್ ಕ್ರೈಮಿಗೂ ರಿಪೋರ್ಟ್ ಮಾಡಿದ್ದೀನಿ ಮತ್ತು S B I Davanagere city S B I ಬ್ರ್ಯಾಂಚಿಗೂ ತಗೊಂಡು ರಿಪೋರ್ಟ್ ಮಾಡಿದ್ದೀನಿ. ರಿಪೋರ್ಟ್ ಮಾಡಿದ್ರು ಇನ್ನೂ ಕೂಡ ಅವರು ದುಡ್ಡು ನನಗೆ ಕೊಡ್ತಾ ಇಲ್ಲ. As per the R B I ಪ್ರಕಾರ ಇಮಿಡಿಯೇಟ್ ದುಡ್ಡು ಕೊಡಬೇಕು ಅಂತ ಹೇಳ್ತಾರೆ. ಸಾವಿರಾರು ಜನಕ್ಕೆ ಹಿಂಗಾಗಿದೆ, ಯಾರಿಗೂ ದುಡ್ಡು ಬಂದಿಲ್ಲ ಅಂತ ಅನ್ಸುತ್ತೆ. ಮ್ಯಾನೇಜರಿಗೆ ಹೋಗಿ ಹೇಳಿದ್ರೆ, ಸರ್ ರೀಜನಲ್ ಮ್ಯಾನೇಜರಿಗೆ ನಂಬರ್ ಕೊಡ್ತೀನಿ ಮಾತಾಡಿ ಅಂತಾರೆ. ರೀಜನಲ್ ಮ್ಯಾನೇಜರಿಗೆ ಮಾತಾಡೋದು, ಏ ನಮ್ಮ ಹತ್ರ ಕಳಿಸ್ಬೇಡ್ರಿ, ಹಂಗೆ ಸಮಾಧಾನ ಮಾಡಿ ಕಳಿಸ್ರಿ, ಇವೆಲ್ಲ ರಿಟ್ರೈವ್ ಮಾಡೋಕೆ ಕಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಮತ್ತೆ ಎಷ್ಟು ಸತಿ ಓಡಾಡಿದ್ರು ಇನ್ನೂ ಏನೂ ಇದಾಗಿಲ್ಲ. ಸೈಬರ್ ಕ್ರೈಮಿಗೂ ರಿಪೋರ್ಟ್ ಮಾಡಿದ್ದೀವಿ, ಅವ್ರು ಎಫ್ ಐ ಆರ್ ಕೊಟ್ಟಿದ್ದಾರೆ, ಎಫ್ ಐ ಆರ್ನು ಸಬ್ಮಿಟ್ ಮಾಡಿದ್ದೀವಿ, ಇದುವರೆಗೂ ದುಡ್ಡು ಬಂದಿಲ್ಲ. ನಾವು ಎಷ್ಟು ಕಷ್ಟಪಟ್ಟು ದುಡ್ಡು ಬ್ಯಾಂಕಲ್ಲಿ ದುಡ್ಡು ಇಡ್ತೀವಿ ಸೇಫ್ ಇದೆ ಅಂತ ಹೇಳಿ. ಎಸ್ ಬಿ ಐ ಅಂತ ಬ್ಯಾಂಕಲ್ಲಿ ಸೆಕ್ಯೂರಿಟಿ ಸಿಸ್ಟಮ್ ಇಲ್ಲ, ನಮ್ಮ ದುಡ್ಡು ಕೂಡ ಡ್ರಾ ಆಗ್ತಾ ಇದೆ ಈ ಥರ ನಮಗೆ ಗೊತ್ತಿಲ್ದಲೇನೆ. ಒ ಟಿ ಪಿ ಬರಲ್ಲ, ನಮಗೆ ದುಡ್ಡು ಡ್ರಾ ಆಗಿದೆ ಅನ್ನೋದು ಇನ್ಫಾರ್ಮೇಷನ್ ಬರಲ್ಲ. ಹಿಂಗಿದ್ದಾಗ ಏನು ಮಾಡಬೇಕು? ಬ್ಯಾಂಕಲ್ಲಿ ನಾವು ದುಡ್ಡು ಇಟ್ಟು ಎಷ್ಟು ಸೇಫು? ಎಸ್ ಬಿ ಐ ಸೇಫ್ ಇದೆಯಾ? ಆರ್ ಬಿ ಐ ಸೇಫ್ ಇದೆಯಾ? ಯಾರಿಗೆ ಹೋಗಿ ನಾವು ಭೇಟಿ ಆಗಬೇಕು? ಇದಕ್ಕೆಲ್ಲೂ ಉತ್ತರ ಇಲ್ಲ. ಎಲ್ಲ ಬ್ಯಾಂಕ್ಗಳಲ್ಲೂ ಆಗಿದ್ದಾವೆ, ಕೆನರಾ ಬ್ಯಾಂಕಲ್ಲೂ ಆಗಿದೆ, ಬೇರೆ ಬೇರೆ ಬ್ಯಾಂಕ್ಗಳಲ್ಲೂ ಆಗಿದೆ. ಬಟ್ ಅವ್ರಿಗೆ ದುಡ್ಡು ಕೊಟ್ಟಿದ್ದಾರೆ, ವಾಪಸ್ ಬಂದಿದೆ. ಎಸ್ ಬಿ ಐ ಅವರು ಯಾವ ಕಾರಣಕ್ಕೂ ಅದಕ್ಕೆ ರೆಸ್ಪಾಂಡ್ ಮಾಡ್ತಾ ಇಲ್ಲ. ಬ್ಯಾಂಕ್ ಮ್ಯಾನೇಜರು ಸರ್ ನನ್ನ ಕಡೆಯಲ್ಲಿ ಏನೂ ಇಲ್ಲ ಸರ್, ನೀವು ದಯವಿಟ್ಟು ಇದನ್ನು ಬೇರೆ ಅಥಾರಿಟಿಗೆ ಯಾರಿಗಾರು ಗಮನಕ್ಕೆ ತಂದು ನಿಮ್ಗೆ ದುಡ್ಡು ಡ್ರಾ ಮಾಡ್ಕೊಳಕ್ಕೆ ಹೋಗಿ ಅಂತಾರೆ. ಬಡಬಗ್ರು ನಲವತ್ತು ನಂದು ನಲವತ್ತೆರಡು ಸಾವಿರ ರೂಪಾಯಿ ಡ್ರಾ ಆಗಿದೆ, ನಲವತ್ತೈದು ದಿವಸ ಆದರೂ ಇನ್ನೂ ಏನೂ ಬಂದಿಲ್ಲ. ಭಾಳ ದುಡ್ಡು ಅವಶ್ಯಕತೆ ಇರೋರು ಏನಾದ್ರು ಬಂದ್ರೆ ಏನು ಮಾಡಬೇಕು?
ಹೆಂಗಾಯ್ತು ಸರ್ ನಿಮ್ದು ಅಕೌಂಟ್ ಡ್ರಾ ಹೇಗಾಯ್ತು?
ಇದು ದುಡ್ಡು ಡ್ರಾ ಆಗಿದ್ದು ನನಗೆ ಗೊತ್ತೇ ಇಲ್ಲ, ಯಾಕೆಂದ್ರೆ ಮೆಸೇಜು ಬರಲ್ಲ.
ಆಮೇಲೆ ಒ ಟಿ ಪಿನೂ ಬರಲ್ಲ, ದುಡ್ಡು ಡ್ರಾ ಆಗಿರುತ್ತೆ. ಆಯ್ತಾ? ನಾನು ಯೂಶಲಿ ಬ್ಯಾಂಕ್ ಅಕೌಂಟ್ ಯಾರು ದಿನ ಚೆಕ್ ಮಾಡಕ್ ಹೋಗಲ್ಲ ಓಪನ್ ಮಾಡ್ಕೊಂಡು. ನಾನೇನೋ ಹಿಂಗೆ ಸುಮ್ಮನೆ ನೋಡೋಣ ಅಂದಾಗ ಕಂಟಿನ್ಯೂಸ್ ಲಿಮಿಟ್ ಇದೆ ಹತ್ತತ್ತು ಸಾವಿರ ರೂಪಾಯಿ ಅಂತೇಳಿ, ಹತ್ತತ್ತು ಸಾವಿರ ರೂಪಾಯಿ ಲಿಮಿಟ್ ಕಟ್ ಆಗ್ತಾ ಹೋಗ್ತದೆ, ದಿನ ಕಟ್ಟಾಗಿದೆ. ನಾನು ಸುಮ್ಮನೆ ಹಿಂಗೆ ನೋಡಿದ್ರೆ ಇಮಿಡಿಯೇಟ್ ಕಟ್ ಆಗಿದೆ, ಎ ಪಿ ಎಸ್ ಕಟ್ ಆಗಿದೆ ಅಂತ ಬಂತು, ಆಧಾರ್ ಆಧಾರ್ ಎನೇಬಲ್ಡ್ ಅಂತ. ಇಮಿಡಿಯೇಟ್ ಸೈಬರ್ ಕ್ರೈಮಿಗೆ ರಿಪೋರ್ಟ್ ಮಾಡಿದೆ, ಅಲ್ಲಿ ಕೇಸ್ ಫೈಲ್ ಮಾಡಿದೆ. ಯಾರಿಗೂ ಗೊತ್ತಾಗಲ್ಲ ಜನಗಳಿಗೆ ದುಡ್ಡು ಕಟ್ಟಾಗಿದೆಯೋ ಇಲ್ವೋ ಅಂತ. ಈಗ
ಯಾವ ರೀತಿ ಆಗ್ತಿರ್ಬೋದು ಸರ್ ಅದು?
ಈಗ ಇವ್ರು ಹೇಳೋ ಪ್ರಕಾರ ಈಗ ರಿಜಿಸ್ಟರ್ ಆಫೀಸ್, ಈಗ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಈಗ ಪ್ರಾಪರ್ಟಿ ರಿಜಿಸ್ಟರ್ ಮಾಡಕ್ ಹೋಗ್ತಾರಲ್ಲ, ಅಲ್ಲಿ ಲೀಕ್ ಆಗಿ ಇದಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ನಿಮಗೆ ಆಧಾರ್ ತಂಬ್ ನಿಮ್ದು ಏನಿರುತ್ತೆ ಅದನ್ನ ತಗೊಂಡು ಹ್ಯಾಕ್ ಮಾಡ್ತಿದ್ದಾರೆ ಅಂತಾರೆ. ಸೊ ಇದು ಹೆಂಗೆ ಹ್ಯಾಕ್ ಮಾಡ್ತಾರೆ? ಮತ್ತೆ ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲೇನೆ ನಮ್ಮ ಸಾಫ್ಟ್ವೇರ್ ಸಿಸ್ಟಮ್ ಅಲ್ಲೇನೆ ಕುಂದು ಕೊರತೆ ಇದೆ ಇದು. Because ನಮ್ಗೆ ಗೊತ್ತಿಲ್ದಂಗೆ ಹೆಂಗೆ ಹ್ಯಾಕ್ ಮಾಡೋಕ್ಕಾಗತ್ತೆ?
ಅಂದ್ರೆ ನೀವು ತಂಬು ಕೊಟ್ಟಿರ್ತೀರಾ ಬೇರೆ ಎಲ್ಲೋ ಕಡೆ, ಅದನ್ನ ಇನ್ನೊಬ್ರು ಯಾರೋ ತಗೊಂಡು ಇದು ಮಾಡಿ.
ತಗೊಂಡಿರ್ತಾರೆ. ಅಲ್ಲಿ ಬೇರೆ ಸಿಸ್ಟಮ್ಗಳು ಬಹಳ ಚೆನ್ನಾಗಿದೆ. ಸಬ್ ರಿಜಿಸ್ಟರ್ ಆಫೀಸಲ್ಲಿ ಕೊಟ್ಟಿದ್ದನ್ನ ಹ್ಯಾಕ್ ಮಾಡಿದ್ದಾರೆ ಇದನ್ನ ಅಂತ ಹೇಳ್ತಾರೆ.
ಹಾ.
ನನಗೆ ಗೊತ್ತಿರೋ ಪ್ರಕಾರ ನಾನು ಒಂದ್ ಎರಡು ವರ್ಷದಲ್ಲಿ ಯಾವ ಸಬ್ ರಿಜಿಸ್ಟರ್ ಆಫೀಸಿಗೂ ಹೋಗಿಲ್ಲ, ಎಲ್ಲೂ ಪ್ರಾಪರ್ಟಿಗಳನ್ನು ಏನು ಮಾಡಕ್ ಹೋಗಿಲ್ಲ. ಈ ತರ
ಅಂದ್ರೆ ನೀವ್ ಹೇಳ ಪ್ರಕಾರ ತಂಬು ನಿಮ್ ತಂಬನ್ನ ಡೂಪ್ಲಿಕೇಟ್ ಮಾಡಿ ಹ್ಯಾಕ್ ಮಾಡಿದ್ದಾರೆ.
ಮಾಡಿರೋ ಚಾನ್ಸ್ ಇದೆ ಅಂತ ಅನಿಸ್ತಾ ಇದೆ. ಇದನ್ನ
ಯಾವ ಎಸ್ ಬಿ I, ಯಾವ ಯಾವ bank sir S B I ನಿಮ್ದು?
Davanagere city, ಈ ಅದಡಿ ರೋಡಲ್ಲಿ ದಾವಣಗೆರೆ ಸಿಟಿ ಆಗಿದೆ. ಎಲ್ಲ ಫೈಲ್ ಮಾಡಿದ್ದೀನಿ. ವಾರಕ್ಕೊಂದ್ಸತಿ ಹೋಗ್ತೀನಿ. ಏ ದಿನ ಬರಕ್ ಹೋಗ್ಬೇಡ್ರಿ ಏನ್ರಿ ಅಂತಾರೆ. ದುಡ್ಡಿನ ಅವಶ್ಯಕತೆ ಇರ್ತವೆ, ಫೀಸ್ ಕಟ್ಟೋದು ಇರ್ತವೆ. ಯಾರು ಇದಕ್ಕೆ ಹೋಗೋಣ? ಈಗ ನಾವು ಯಾವ ಗ್ಯಾರಂಟಿಯಲ್ಲಿ ನಾವು ನಿದ್ದೆ ಮಾಡ್ಬೋದು ನಮ್ಮ ದುಡ್ಡು ಸೇಫ್ ಇದೆ ಅಂತ?
ರೂಲ್ಸ್ ಪ್ರಕಾರ ಏನಿದೆ ಸರ್ ಅದು?
ಆರ್ ಬಿ ಐ ಪ್ರಕಾರ, ಇವನ್ ಎಫ್ ಐ ಆರ್ ಫೈಲ್ ಮಾಡಿದ ಪ್ರಕಾರ, ಸೈಬರ್ ಕ್ರೈಮ್ ಅವ್ರು ಹೇಳೋ ಪ್ರಕಾರ ಇಮಿಡಿಯೇಟ್ ದುಡ್ಡು ಕೊಡ್ಬೇಕು ಅವರು.
ಬ್ಯಾಂಕ್ ಕೊಡ್ಬೇಕು.
ಬ್ಯಾಂಕ್ ಅವ್ರು ಕೊಡಬೇಕು. ಯಾಕೆಂದ್ರೆ ಹುಡ್ಕಕ್ಕಾಗಲ್ಲ ಅವ್ರು ಯಾರು ಡ್ರಾ ಮಾಡಿದ್ದಾರೆ ಅಂತ ಹೇಳಿ.
ಈಗ ಅವ್ರು ಏನ್ ಹೇಳ್ತಾ ಇದ್ದಾರೆ ಸರ್ ಬ್ಯಾಂಕ್?
ಬ್ಯಾಂಕ್ ಅವರು ಇಲ್ಲ ನಾವು ಹೇಳಿದೀವಿ, ಹೈಯರ್ ಆಫೀಸರ್ಗೆ ಹೇಳಿದೀವಿ, ನಾವು ಅವ್ರ ಫೋನ್ ನಂಬರ್ ಕೊಡ್ರಿ, ಇಮೇಲ್ ಕೊಟ್ರೆ ನಾವು ಕರೆಸ್ಪಾಂಡ್ ಮಾಡ್ತೀವಿ. ನಾವು ಫೈಲ್ ಮಾಡಿದಕ್ಕಾದ್ರೂ ಒಂದು ಎಕ್ನಾಲೇಜ್ಮೆಂಟ್ ಕೊಟ್ರೆ ಅಂತ ಅದು ಕೊಡಲ್ಲ ಅವರು. ಯಾವ ಡಾಕ್ಯುಮೆಂಟು ಕೊಡ್ತಾ ಇಲ್ಲ. ಅದಕ್ಕೆ ticket I D number create ಆಗಬೇಕು. ಫಾರ್ಟಿ ಫಾರ್ಟಿ ಡೇಸ್ ಆಯ್ತು ಇವತ್ತಿಗೆ, ಇನ್ನೂ ಕ್ರಿಯೇಟ್ ಆಗಿಲ್ಲ. ಈಗ ತಾನು ಜಸ್ಟ್ ಹೋಗಿ ಬಂದೆ, ನೋ ರೆಸ್ಪಾನ್ಸ್.
ಇದು public impact, ಜನಶಕ್ತಿಯೇ ನಿರ್ಣಾಯಕ.